ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಭಾರತ ಜೋಡೋ ಅವರ ಯಾತ್ರೆ ಏನಿದೆ, ಆ ಯಾತ್ರೆ ಇವತ್ತು ಕರ್ನಾಟಕವನ್ನು ಪ್ರವೇಶಿಸಿತು. ಗುಂಡ್ಲುಪೇಟೆಯಲ್ಲಿ ಅವರನ್ನು ಸ್ವಾಗತಿಸಲಾಯಿತು. ಸಾವಿರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಸೇರಿದರು. ಹಾಗೆ ಅವರಲ್ಲಿ ಭಾಷಣ ಕೂಡ ಮಾಡಿದರು. ಅಂದರೆ ತಮ್ಮ ಈ ಯಾತ್ರೆಯ ಮೂಲ ಉದ್ದೇಶ ಏನು ಅನ್ನುವುದನ್ನು ರಾಹುಲ್ ಗಾಂಧಿ ಕನ್ಯಾಕುಮಾರಿಯಲ್ಲಿ ಅವರ ಯಾತ್ರೆಯನ್ನು ಪ್ರಾರಂಭಿಸಿದ ದಿನದಿಂದ ಹೇಳ್ತಾ ಬಂದಿದ್ದಾರೆ.
ದೇಶದ ಯುವ ಜನರನ್ನು ಅವರು ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅವರು ನಿರುದ್ಯೋಗದ ಬಗ್ಗೆ ಮಾತನಾಡ್ತಿದ್ದಾರೆ, ಬೆಲೆ ಏರಿಕೆಯ ಬಗ್ಗೆ ಮಾತನಾಡ್ತಿದ್ದಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ದ್ವೇಷದ ರಾಜಕಾರಣ, ಹಿಂಸೆ ಮತ್ತು ದ್ವೇಷ ಹೇಗೆ ವಿಸ್ತರಿಸುತ್ತಿದೆ ಈ ದೇಶದಲ್ಲಿ, ಈ ದೇಶದ ಮೂಲ ಗುಣಧರ್ಮ ಅನ್ನೋದಿದೆಯಲ್ಲ ಅದು ಹೇಗೆ ಬದಲಾಗ್ತಿದೆ ಅನ್ನೋದನ್ನು ಕೂಡ ರಾಹುಲ್ ಗಾಂಧಿಯವರು ತಮ್ಮ ಈ ಪ್ರವಾಸದಲ್ಲಿ ಹೇಳ್ತಿದ್ದಾರೆ. ಒಂದು, ಕೇರಳದಲ್ಲಿ ಅವರ ಪ್ರವಾಸ ಯಶಸ್ವಿಯಾಗಿದೆ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಸಾಮಾನ್ಯ ಜನರ ಜೊತೆ ಅವರು ಬೆರೆತ ರೀತಿ, ಅದಕ್ಕೆ ಅವರು ಪ್ರತಿಕ್ರಿಯೆ ನೀಡುತ್ತಿದ್ದ ವಿಧಾನ, ಇದೆಲ್ಲ ಒಬ್ಬ ನಾಯಕನಿಗೆ ಬಹಳ ಮುಖ್ಯವಾದದ್ದು. ರಾಹುಲ್ ಗಾಂಧಿ ತಾವೊಬ್ಬ ಪ್ರಬುದ್ಧ ನಾಯಕ ಆಗುವ ಎಲ್ಲ ಲಕ್ಷಣಗಳನ್ನು ತೋರಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಅವರು ಭಾರತೀಯರಲ್ಲಿ ಒಂದು ಭರವಸೆಯನ್ನು ತುಂಬ್ತಾ ಇದ್ದಾರೆ. ನಿನ್ನೆ ಅವರು ಕೇರಳ ಪ್ರವಾಸವನ್ನು ಮುಗಿಸಿ ಕರ್ನಾಟಕಕ್ಕೆ ಪ್ರವೇಶಿಸುವುದಕ್ಕೆ ಮೊದಲು ಅವರು ಕೇರಳದ ಕಾಂಗ್ರೆಸ್ ನಾಯಕರ ಜೊತೆ ಅವರೊಂದು ಸಭೆ ನಡೆಸಿದರು. ಪ್ರಮುಖ ನಾಯಕರು ಒಂದು 10, 15, 12 ಜನ ಇದ್ದರು. ಅವರು ಹೇಳಿದ ಮಾತು ಬಹಳ ಗಮನಾರ್ಹವಾದದ್ದು. ಅವರು ಹೇಳಿದ್ರು, ನಾನು ನಡೀತಾ ನಡೀತಾ ಹೋಗ್ತಿದ್ದ ಹಾಗೆ ನನಗೆ ಮಂಡಿ ನೋವು ಬರ್ತಾ ಇತ್ತು. ಅಯ್ಯೋ, ನನ್ನ ಹತ್ರ ಇನ್ನು ನಡೆಯೋದಕ್ಕೆ ಸಾಧ್ಯ ಇಲ್ವೇನೋ ಅಂತ ಅನಿಸ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಸಾಮಾನ್ಯ ಜನ ಬಂದವರು ಯಾರೋ ತಮ್ಮ ಕಷ್ಟವನ್ನು ಹೇಳಿ ಒಂದು ಪತ್ರವನ್ನು ಕೊಡ್ತಿದ್ರು ಅಥವಾ ಇನ್ನೊಂದು ಯಾವುದೋ ವಿಚಾರವನ್ನು ಪ್ರಸ್ತಾಪಿಸ್ತಿದ್ರು. ಆಗ ನನ್ನ ಕಾಲು ನೋವು ಮರೆತು ಹೋಗ್ತಾ ಇತ್ತು. ಕೇರಳದಲ್ಲಿ ಅವರು ಮಕ್ಕಳ ಜೊತೆ, ಯುವಕರ ಜೊತೆ, ವಯಸ್ಸಾದವರ ಜೊತೆ, ನಿರುದ್ಯೋಗಿಗಳ ಜೊತೆ, ಎಲ್ಲರ ಜೊತೆ ಮಾತನಾಡ್ತಾ ಇದ್ರು. ರಾಹುಲ್ ಗಾಂಧಿ ಈ ಮಾತನ್ನು ನಿನ್ನೆ ಕಾಂಗ್ರೆಸ್ನ ಕೇರಳ ನಾಯಕರ ಜೊತೆ ಹಂಚಿಕೊಳ್ಳುತ್ತಿದ್ದಾಗ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಅಹಮದಾಬಾದಿನ ತಮ್ಮದೇ ಹೆಸರಿನ ಕ್ರಿಕೆಟ್ ಕ್ರೀಡಾಂಗಣದಲ್ಲಿದ್ದರು. ಅಲ್ಲೂ ಕೂಡ ಸಾವಿರಾರು ಜನ ನೆರೆದಿದ್ದರು ನಮ್ಮ ರಾಷ್ಟ್ರೀಯ ಕ್ರೀಡೆಯ ಉದ್ಘಾಟನೆ ಸಂದರ್ಭ. ಅವರ ಭಾಷಣವನ್ನು ನಾನು ಕೇಳಿಸ್ಕೊಂಡೆ. ಪ್ರಧಾನಿಯವರ ಭಾಷಣ ನಾವೆಲ್ಲ ಕೇಳಬೇಕು. ಅವರು ಮೊದಲ ಬಾರಿಗೆ ಮತ್ತೆ ಭಾರತ್ ಜೋಡೋ ಬಗ್ಗೆ ಮಾತನಾಡಿದ್ರು. ಭಾರತ್ ಜೋಡೋ ಅವರು ಮಾತನಾಡಿದ್ದು ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಬಗ್ಗೆ ಅಲ್ಲ. ಭಾರತವನ್ನು ಜೋಡಿಸುವುದು ಕ್ರೀಡೆ ಭಾರತವನ್ನು ಜೋಡಿಸುತ್ತೆ, ಅದು ಭಾರತವನ್ನು ಇನ್ನೊಂದು ಎತ್ತರಕ್ಕೆ ಏರಿಸುತ್ತೆ ಅಂತ ಮಾತಾಡ್ತಾ ಇದ್ರು. ಅದರ ಅರ್ಥ ಏನು ಅಂತಂದರೆ, ರಾಹುಲ್ ಗಾಂಧಿಯವರ ಭಾರತ ಜೋಡೋ ಯಾತ್ರೆಯ ಯಶಸ್ಸು ಬಿಜೆಪಿಯವರ ಒಳಗೆ ಒಂದು ಆತಂಕವನ್ನು ಉಂಟು ಮಾಡಿದೆ.
ಆ ಆತಂಕದ ಪ್ರತೀಕವಾಗಿಯೇ ಅವರು ಮಾತನಾಡಿದರು. ಅವರು ಅಲ್ಲಿಯೂ ಕೂಡ ರಾಹುಲ್ ಗಾಂಧಿ ಹೆಸರನ್ನೆತ್ತಿಲ್ಲ ಅಥವಾ ರಾಹುಲ್ ಗಾಂಧಿಯವರನ್ನ ಟೀಕೆ ಮಾಡಿಲ್ಲ. ಬಿಜೆಪಿಯವರು ಈಗ ರಾಹುಲ್ ಗಾಂಧಿಯವರನ್ನ ಟೀಕೆ ಮಾಡದಿರುವ ಒಂದು ಸ್ಥಿತಿಗೆ ಅವರು ತಲುಪಿದ್ದಾರೆ. ಅದು ಕೂಡ ಈ ಒಂದು ಯಾತ್ರೆಯ ಯಶಸ್ಸು ಅಂದುಕೊಂಡಿದ್ದೀವಿ. ಯಾಕೆಂದರೆ ರಾಹುಲ್ ಗಾಂಧಿಯವರ ಇಮೇಜ್ ಸಂಪೂರ್ಣವಾಗಿ ನಾಶಪಡಿಸಲಾಗಿತ್ತು. ಯಾವ ವಾಟ್ಸಪ್ ಯೂನಿವರ್ಸಿಟಿಗಳು ಸಾಮಾಜಿಕ ಜಾಲವನ್ನು ಬಳಸಿಕೊಂಡು ರಾಹುಲ್ ಗಾಂಧಿ ಅಂತಂದರೆ ಪಪ್ಪು ಅನ್ನೋದು, ಪಾಪು ಅನ್ನೋದು, ಇನ್ನೊಂದು ಅನ್ನೋದು, ಬುದ್ಧಿ ಇಲ್ಲ ಅನ್ನೋದು, ತಲೆ ಇಲ್ಲ ಅನ್ನೋದು. ಆದರೆ ರಾಹುಲ್ ಗಾಂಧಿಯವರು ಏನು ಅನ್ನುವುದು ಅವರ ಈ ಒಂದು ಯಾತ್ರೆಯಲ್ಲಿ ಕಂಡು ಬರ್ತಾ ಇದೆ. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಒಬ್ಬ ನಾಯಕನಾದವನು ಜನರ ಜೊತೆ ಸಂಪರ್ಕ ಇರಬೇಕು. ಇಂತಹ ಯಾತ್ರೆಗಳು ಅಂಥ ಸಂಪರ್ಕದ ಅವಕಾಶವನ್ನು ಕಲ್ಪಿಸ್ತವೆ. ಅದರ ಜೊತೆಗೆ ಒಂದು ಎರಡು ರೀತಿಯ ಕೆಲಸವನ್ನು ಮಾಡ್ತಾರೆ. ದೇಶವನ್ನು ಅರ್ಥ ಮಾಡಿಕೊಳ್ಳುವುದು ಅಂತ ಸುಲಭವಾದದ್ದಲ್ಲ. ಭಾರತ ಅನ್ನುವ ಈ ದೇಶ ಇದೆಯಲ್ಲ, ಹಲವು ಭಾಷೆ, ಸಂಸ್ಕೃತಿ, ನಾಗರಿಕತೆ, ಸಾಹಿತ್ಯ, ಕಲೆ, ಸಂಗೀತ, ಇದರಲ್ಲಿರುವಷ್ಟು ವೈವಿಧ್ಯತೆ, ಭಾರತದಲ್ಲಿರುವ ಅಷ್ಟು ವೈವಿಧ್ಯತೆ ವಿಶ್ವದ ಇನ್ಯಾವ ರಾಷ್ಟ್ರಗಳಲ್ಲೂ ಇಲ್ಲ. ಇಂತಹ ವೈವಿಧ್ಯಮಯವಾದ ರಾಷ್ಟ್ರವನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭ ಅಲ್ಲವೇ ಅಲ್ಲ. ಇದಕ್ಕೆ ಎಷ್ಟೋ ಜನ್ಮಗಳೇ ಬೇಕಾಗುತ್ತೆ ಭಾರತವನ್ನು ಅರ್ಥ ಮಾಡ್ಕೊಳ್ಳೋಕೆ. ಅಷ್ಟು ಕಾಂಪ್ಲೆಕ್ಸಿಟಿ ಅಥವಾ ಅಷ್ಟು ಸಂಕೀರ್ಣತೆ ಇದೆ. ಈ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲೋ ದೆಹಲಿಯಲ್ಲಿ ಕುಳಿತುಬಿಟ್ಟು, ಪಾರ್ಲಿಮೆಂಟ್ನಲ್ಲಿ ಕೂತ್ಬಿಟ್ಟು, ವಿಧಾನಸಭೆಯಲ್ಲಿ ಕೂತ್ಕೊಂಡು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕಿರುವುದು ನಡಿಗೆ. ನಾನು ಹೇಳ್ತಿರ್ತೀನಿ, ನಡೆಯುವುದು ಅನ್ನುವುದೇ ಒಂದು ಧ್ಯಾನ. ಸೊ ಒಂದು ಇದು ಎರಡು ಮುಖವಾದ ಕೆಲಸ ಮಾಡುತ್ತೆ ಅನ್ನೋದು ನನ್ನ ವಾದ. ಇದನ್ನ ಹಲವು ಸಂದರ್ಭದಲ್ಲಿ ಹೇಳಿದ್ದೀನಿ. ಒಂದು, ನಾಯಕ ಎಂಥವನು ಎನ್ನುವ ಒಂದು ಅನುಭವ ಸಾಮಾನ್ಯ ಜನರಿಗೆ ಬರುತ್ತೆ. ಸಾಮಾನ್ಯ ಜನರು ಎಂಥವರು, ಅವ್ರು ಹೇಗೆ ಆಲೋಚನೆ ಮಾಡ್ತಾರೆ, ಅವರಿಗೆ ಮುಖ್ಯವಾದ ವಿಚಾರಗಳು ಯಾವುದು ಅನ್ನೋದು ನಾಯಕನಿಗೆ ಗೊತ್ತಾಗ್ತದೆ. ಅದರಿಂದ ಒಂದು ವಿಭಿನ್ನವಾದ ಸಂಪರ್ಕದ ಸೇತುವೆ ನಿರ್ಮಾಣ ಆಗುತ್ತೆ. ಅದು ಈ ರಾಹುಲ್ ಗಾಂಧಿಯವರ ಒಂದು ಪ್ರವಾಸದಲ್ಲಿ ಅಥವಾ ಯಾತ್ರೆಯಲ್ಲಿ ಆಗ್ತಾ ಇದೆ. ಕರ್ನಾಟಕದ ಬೆಳಗ್ಗೆ ಬಂದಾಗ ಅವರು ಗುಂಡ್ಲುಪೇಟೆಯಲ್ಲಿ ಮಾತನಾಡ್ತಾ ಹೇಳಿದ್ರು. ಇದು ಕೂಡ ಬಹಳ ಮುಖ್ಯವಾದ ಮಾತುಗಳು. ಅವರು ಹೇಳಿದ್ರು, ಒಂದು, ನಾವು ಸಂಸತ್ತಿನಲ್ಲಿ ಮಾತನಾಡುವಂತಿಲ್ಲ. ಸಂಸತ್ತಿನಲ್ಲಿ ನಾವು ಮಾತನಾಡಿದಾಗ ಮೈಕನ್ನು ಆಫ್ ಮಾಡಲಾಗುತ್ತೆ. ಅದರಂತೆ ನಾವು ಎಲ್ಲಿ ಮಾತಾಡೋಣ? ಮಾಧ್ಯಮಗಳು ಸಂಪೂರ್ಣವಾಗಿ ಒಂದು ಸರ್ಕಾರದ ಪರವಾಗಿ ಕೆಲಸ ಮಾಡುತ್ತಾ ಸರ್ಕಾರದ ಕೈಗೊಂಬೆಗಳಾಗಿವೆ. ಆದ್ದರಿಂದ ಮಾಧ್ಯಮ ಕೂಡ ನಮ್ಮ ಮಾತುಗಳನ್ನು ತಲುಪಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲ್ಲ.
ನನಗದೇ ಅನಿಸ್ತು, ಈ ರಾಹುಲ್ ಗಾಂಧಿಯವರ ಈ ಯಶಸ್ವಿ ಪ್ರವಾಸ ಕರ್ನಾಟಕದ ಒಳಗೆ ಪ್ರವೇಶಿಸದೆ ನಮ್ಮ ಕನ್ನಡ ಮಾಧ್ಯಮಗಳಲ್ಲಿ ನೀವು ಒಂದೊಂದು ಚಾನಲ್ ಬಂದ್ ಮಾಡಿದರೆ PFI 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 P P P P P P ಅಂತ ಕೂತಿದೆ. ಇದು ಯಾವುದು ಮಹತ್ವದ ಒಂದು ರಾಜಕೀಯ ಬೆಳವಣಿಗೆ ಇದೆ, ಅದನ್ನು ಬಿಟ್ಟುಬಿಟ್ಟು PFI ಹಿಡ್ಕೊಂಡು ತೌಡು ಕುಟ್ಟೋದು ಅಂತ ನಮ್ಮಲ್ಲಿ. ಆ ತೌಡು ಕುಟ್ಟುವ ಕೆಲಸವನ್ನು ಅದು ಹೇಗೆ ಅವ್ರಿಗೆ ಎಲ್ಲಿ ಮಾಹಿತಿ ಬರುತ್ತೋ, ಯಾರು ಕೊಡ್ತಾರೋ, NIA ಅವ್ರಿಗೆ ಮಾಹಿತಿ ಕೊಡ್ತೋ ಗೊತ್ತಿಲ್ಲ. ಅದು ಎಂತೆಂಥ ಮಾಹಿತಿಗಳನ್ನು ಹಾಕ್ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೆ ಎಸ್ ಅವ್ರನ್ನ ಬ್ಯಾನ್ ಮಾಡಿದ್ದಾರೆ PFI, ಮುಗೀತು ಕತೆ. ಅದರಿಂದ ಇದ್ದವ್ರನ್ನ ತಪ್ಪಿದ್ರೆ ಅವ್ರನ್ನೀಗ ಹಲವ್ರನ್ನ ಬಂಧಿಸಿಲ್ಲ, ಬಟ್ ತಮ್ಮ ವಶಕ್ಕೆ ತೆಗೆದುಕೊಳ್ಳಿದೆ. ಅದೇ ಡಿಫ್ರೆನ್ಸ್ ಬಿಟ್ವೀನ್ the two. ಬಂಧನ ಬೇರೆ, ವಶಕ್ಕೆ ತೆಗೆದುಕೊಳ್ಳೋದು ಬೇರೆ. ಇವರಿಗೆ ಈ ವ್ಯತ್ಯಾಸ ಕೂಡ ನಮ್ಮ ಮಾಧ್ಯಮಗಳಿಗೆ ಗೊತ್ತಿಲ್ಲ. ವಶಕ್ಕೆ ತೆಗೆದುಕೊಳ್ಳೋದು ಬಂಧನ ಅಂತಾರೆ, ಬಂಧನದಕ್ಕೆ ಇನ್ನೊಂದು ಅಂತಾರೆ. ಯಾರ್ಯಾರೋ ತಲೆ ನೆರೆದಿರೋ ಅಂತ 18ರಿಂದ 25 ವರ್ಷದ ಹೆಣ್ಣುಮಗಳು ಒಂದು ಬಂದು ಕುತ್ಕೊಳ್ಳುತ್ತೆ, ಅದೊಂದು ದ್ವೇಷ ಭಾಷಣ ಹೊಡೆಯುತ್ತೆ. ಇನ್ನೊಬ್ಬರು ಬರ್ತಾರೆ ಸೀನಿಯರ್ಸ್ಗಳು, ಅವರೊಂದು ದ್ವೇಷ ಭಾಷಣ ಹೊಡಿತಾರೆ. ಆದರೆ ರಾಹುಲ್ ಗಾಂಧಿಯವರ ಕರ್ನಾಟಕದ ಎಂಟ್ರಿಯ ಬಗ್ಗೆ ಇನ್ನಾದರೆ BJPದವರಾಗಿದ್ದರೆ ಬೆಳಗಿನ ಸಂಜೆ ಹೊರಗೆ ಕೂತ್ಕೊಬಿಟ್ಟು ಲೈವ್ ಹಾಕ್ಬಿಟ್ಟು 4 ಜನ ಬಂದು ಕೂತು ಚರ್ಚೆ ಮಾಡ್ತಾಯಿದ್ರು. ಇಂತಹ ಪ್ರಮುಖವಾದ ಒಂದು ರಾಜಕೀಯ ಘಟನೆ, you may be agree or disagree ಕಣ್ರಿ, I have no issue. ಆದರೆ ಈ ಪ್ರವಾಸ ಇಷ್ಟು ಯಶಸ್ವಿ ಆಗ್ತಿದೆಯಲ್ಲ, ಅದರ ಒಂದು ಮಾತಾರು ಬರಬೇಕಲ್ಲ ಸ್ವಾಮಿ ಗುರುಗಳೇ. ಈ ಯಶಸ್ವಿಯಾದ ಪ್ರವಾಸ, ಅದರ ಜೊತೆಗೆ ಒಂದು ರಾಷ್ಟ್ರೀಯ ಪಕ್ಷದ ಒಬ್ಬ ರಾಷ್ಟ್ರೀಯ ನಾಯಕರು ಪಾದಯಾತ್ರೆಯನ್ನ ಮಾಡಿ ಕರ್ನಾಟಕದ ಒಳಗೆ ಪ್ರವೇಶಿಸ್ತಿದ್ದಾರೆ. ಅವರು ಒಂದು 21 ದಿನಗಳ ಕಾಲ ಕರ್ನಾಟಕದ ಒಳಗಡೆ ನಡೆದು ಹೋಗಲಿದ್ದಾರೆ. ಮಹತ್ವದ್ದಲ್ವ ಇದು? BJPದು ಮಾತ್ರ ಮಹತ್ವನ? ಆ ಕಟೀಲು ಅಂತ BJP ಒಬ್ಬ ಅಧ್ಯಕ್ಷ ಇದ್ದಾರೆ, ಯಾವ ಸೀಮೆ ಅಧ್ಯಕ್ಷನ ಗೊತ್ತಿಲ್ಲ. ಅವ್ರ ಮನೆ ಒಂದು ಹೇಳಿಕೆ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷವನ್ನೇ ನಿಷೇಧಿಸಬೇಕು ಅಂತ. ಅದಕ್ಕೆ ಮಾಧ್ಯಮಗಳಲ್ಲಿ ಪ್ರಚಾರ. ಜನತಂತ್ರ ವಿರೋಧಿ ಹೇಳಿಕೆ ಅದು. ಜನತಂತ್ರ ಅಂದರೆ ಆಡಳಿತ ಪಕ್ಷದಷ್ಟೇ ಜವಾಬ್ದಾರಿ ಪ್ರತಿಪಕ್ಷಗಳಿಗೂ ಇದೆ, ಮಾಧ್ಯಮಗಳಿಗೂ ಇದೆ. ಅದು ಜನತಂತ್ರ. ಸರ್ವಾಧಿಕಾರಿ ಅವು ಪಕ್ಷದ ಅಧ್ಯಕ್ಷ ಕಂಡ್ರಿ ಅವರು ಹೋಗ್ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನೇ ನಿಷೇಧಿಸ್ಬೇಕಂತ. BJP ಒಂದೇ ಇರೋದು, ಕಮ್ಯುನಿಸ್ಟ್ ರಾಷ್ಟ್ರ ಸರ್ವಾಧಿಕಾರಿಗಳಿರ್ತಾರೆ. ಇದು ಜನತಂತ್ರ ವಿರೋಧಿಯಾದ, ಸಂವಿಧಾನ ವಿರೋಧಿಯಾದ ಹೇಳಿಕೆ ಕಟೀಲದ್ದು. ಆ ಕಟೀಲ್ ಅಂತ ವ್ಯಕ್ತಿ ರಾಜ್ಯ BJP ಅಧ್ಯಕ್ಷ. ಈ ಬಗ್ಗೆ ಒಂದೇ ಒಂದು ಮಾತು ಕೂಡ ಮಾಧ್ಯಮ ಮಾಡಲ್ಲ. ಅಲ್ಲಯ್ಯ ಅಣ್ಣಯ್ಯ, ನೀವು ಮಾತಾಡ್ತಾ ಇರೋದು ಜನತಂತ್ರ ವಿರೋಧಿ ಕಣಯ್ಯ. ಒಂದು ಪಕ್ಷವನ್ನು ನಿಷೇಧಿಸಬೇಕು ಅಂತಂದ್ರೆ ಪ್ರಮುಖ ಪ್ರತಿಪಕ್ಷವನ್ನ, ಅದು ಜನತಂತ್ರದ ಕಗ್ಗೊಲೆ ಮಾಡಿದಾಗೆ, ಕತ್ತು ಇಸುಕಿದಾಗೆ ಅಂತ ಅವ್ನು ಮುಖದ ಮೇಲೆ ಹೊಡೆದಂಗೆ ಹೇಳೋ ಯೋಗ್ಯತೆ ಇಲ್ಲಯ್ಯ ನಿಮ್ಮ ಮಾಧ್ಯಮದವರಿಗೆ. ಅದನ್ನು ಹಾಕ್ಬಿಟ್ಟು ಅವನ ಹೇಳಿಕೆ ಹಾಕ್ಬಿಟ್ಟು ಒಂದು ಇದು ಹಾಕ್ಬಿಟ್ಟು ಹೋಗೋದು, ಕುತ್ಕೊಳ್ಳೋದು. ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಇವತ್ತಿಂದ 21 ದಿನಗಳ ಕಾಲ ರಾಹುಲ್ ಗಾಂಧಿ ಕರ್ನಾಟಕದ ಒಳಗಡೆ ಇರ್ತಾರೆ.
ಅವರು ಇವತ್ತೇನು ಗುಂಡ್ಲುಪೇಟೆಯಿಂದ ಪ್ರವೇಶ ಮಾಡಿದ್ರು. ಬಳ್ಳಾರಿಯಲ್ಲಿ ಒಂದು ಬಹಳ ಪ್ರಮುಖವಾದ ಸಭೆ ನಡೆಯುತ್ತೆ. ಅವರು ಬಳ್ಳಾರಿಯ ಸಭೆಯನ್ನು ಮುಗಿಸಿ ರಾಯಚೂರಿಗೆ ಹೋಗ್ತಾರೆ ಮತ್ತು ಆಂಧ್ರ ಕರ್ನಾಟಕದ ಗಡಿಯಲ್ಲಿ ಅವರ ಪ್ರವಾಸ ಮುಂದುವರೆದು ಮಹಾರಾಷ್ಟ್ರ ಪ್ರವೇಶ ಮಾಡ್ತಾರೆ. ಸೊ ಅದಾದ ಮೇಲೆ ಅದು ಒಟ್ಟಾರೆ ಕಾಶ್ಮೀರದವರೆಗೆ ಅವರು ಪ್ರವಾಸ ಮಾಡ್ತಿದ್ದಾರೆ. ಸೊ ಆ ಕಾರಣಕ್ಕೆ ಕರ್ನಾಟಕದಲ್ಲಿ ಈಗ ಅವರ ಜೊತೆ ಯೋಗೇಂದ್ರ ಯಾದವ್ ಅವರು ಹೆಜ್ಜೆ ಹಾಕ್ತಿದ್ದಾರೆ, ದೇವನೂರು ಮಹಾದೇವ ಅವರು. ಯಾಕಂದರೆ ಜನತಂತ್ರದ ಬಗ್ಗೆ ಪ್ರೀತಿ ಇರುವವರು, ಈ ದೇಶದ ಬಗ್ಗೆ ಪ್ರೀತಿ ಇರುವವರು. ಈ ದ್ವೇಷ ಇವತ್ತು ಯಾವ ಹಂತಕ್ಕೆ ಹೋಗಿದೆ ಅಂದರೆ ಅದೊಂಥರ ಕುದೀತಿದೆ ಕಣ್ರಿ. ಆ ಹಂತಕ್ಕೆ ದೇಶವನ್ನು ತಂದಿಡಲಾಗಿದೆ. ಸೊ ದೇಶವನ್ನು ಒಡೆಯುವ ಕೆಲಸ ನಡೀತಾ ಇದೆ. ಇಂಥ ಒಡೆಯುವ ಕೆಲಸ ನಡೆಯುವ ಸಂದರ್ಭದಲ್ಲಿ ಜೋಡಿಸುವ ಕೆಲಸ ನಡೀಬೇಕು. ಯಾಕೆಂದರೆ ಒಡೆಯುವ ಕೆಲಸ, ಕೆಡವುವ ಕೆಲಸ ಇರುತ್ತಲ್ಲ, ಅದು ಕ್ಷಣಿಕ, ತಕ್ಷಣ ಮಾಡಿಬಿಡ್ಬೋದು. ಜೋಡಿಸುವುದು, ಕಟ್ಟುವುದು ಮಹಾನ್ ಚಾಲೆಂಜಿಂಗ್. ಅದು ಒಂದು ಬಹುದೊಡ್ಡ ಸವಾಲು, ಸುಲಭ ಅಲ್ಲ. ಈ ಗಂಡ ಹೆಂಡತಿ ನಡುವೆ ಜಗಳ ಆಗುತ್ತೆ ಅಂತ ಡೈವರ್ಸ್ ಭಾಳ ಈಸಿ ಆಗುತ್ತೆ. ಆದರೆ ಅವರು ಜೊತೆಯಾಗಿ ಬದುಕೋದಿರುತ್ತಲ್ಲ, ಅದು ಚಾಲೆಂಜಿಂಗ್. ಆದರೆ ಚಾಲೆಂಜಿಂಗ್ ಮಾತ್ರ ಅಲ್ಲ, ಬಹಳ ಮುಖ್ಯವಾದದ್ದು ಜೊತೆಯಾಗಿ ಬದುಕುವುದೇ ಆಗಿದೆ. ಭಿನ್ನಾಭಿಪ್ರಾಯಗಳ ನಡುವೆ ಜೊತೆಯಾಗಿ ಬದುಕುವುದು ಎಷ್ಟು ಮುಖ್ಯನೋ ಹಾಗೇನೆ ಬೇರೆ ಬೇರೆ ಜಾತಿ, ಸಮುದಾಯಗಳು, ಕೋಮುಗಳು ಒಂದಾಗಿ ಬದುಕೋದಿರುತ್ತಲ್ಲ, ಅದು ಬಹಳ ಮುಖ್ಯವಾದ, ಅದು ಅಗತ್ಯ ಕೂಡ. ಈ ಒಂದಾಗುವಿಕೆ ಉಳಿಸುತ್ತೆ ಹೊರತು ಒಡೆದು ಹೋಗುವುದಲ್ಲ. ಬಹಳ ಮುಖ್ಯವಾದ್ದು ಅದು. ದೇಶದ ಭವಿಷ್ಯ ನಿಂತಿರುವುದು ಒಡಕಿನೆಲ್ಲ ಕಟ್ಟುವುದರಲ್ಲಿ ನಿಂತಿದೆ ದೇಶ. ಈ ಭಾರತ ದೇಶದ ಸಂಸ್ಕೃತಿ ಇದೆಯಲ್ಲ, ಅದು ಅತ್ಯದ್ಭುತವಾದ ಸಂಸ್ಕೃತಿ. ನಾನು ಹಲವು ಸಂದರ್ಭದಲ್ಲಿ ಹೇಳ್ತೀನಿ, ವೈದಿಕ ಕಾಲದಿಂದ ಚಾರ್ವಾಕರು ಈ ದೇಶದಲ್ಲಿದ್ದರು. ಚಾರ್ವಾಕರನ್ನ ಯಾರು ದೇಶದ್ರೋಹದ ಆಪಾದನೆ ಮೇಲೆ ಅವ್ರನ್ನ ಜೈಲಿಗೆ ಹಾಕಿಲ್ಲ, ನೀನು ದೇಶದ್ರೋಹಿ ಅಂತ ಹೇಳಿಲ್ಲ. ದೇವರನ್ನ ನಂಬದವರಿಗೆ ದೇವರನ್ನು ನಂಬುವವರಷ್ಟೇ ಗೌರವವನ್ನು ಕೊಟ್ಟಿದ್ದು ಭಾರತ. ಅದು ಇಂಡಿಯಾದ ಈತೋಸ್. ಅದೇ ಇಂಡಿಯಾ. ಇಂಡಿಯಾ ಅಂದರೆ ಅದೇನೆ. ಹಲವು ಒಬ್ಬ ಮುಸ್ಲಿಂ ಒಬ್ಬ ಹಿಂದೂ ಜೊತೆಯಾಗಿ ಬದುಕೋದಿರುತ್ತಲ್ಲ, ಒಬ್ಬ ಕ್ರಿಶ್ಚಿಯನ್ ಮತ್ತು ಇವನೊಬ್ಬ ಜೊತೆಯಾಗಿ ಬದುಕೋದಿದೆಯಲ್ಲ, ಅದು ಇಂಡಿಯಾ ಇಥೋಸ್. ಸರ್ವೇ ಜನ ಸುಖಿನೋ ಭವಂತು, ಅದು ಇಂಡಿಯಾದ ಇದು. ಸರ್ವೇ ಜನ ಅಂದ್ರೆ ಹಿಂದೂಗಳು ಮಾತ್ರ ಸಂತೋಷವಾಗಿ ಬದುಕಬೇಕು, ಮುಸ್ಲಿಮರು ಮಾತ್ರ ಅಲ್ಲ, ಮುಸ್ಲಿಮರು ನಮ್ಮ ವೈರಿಗಳು. No, that is wrong. ಅದು ಭಾರತದ ಮೂಲ ತತ್ವಕ್ಕೆ ವಿರೋಧವಾದದ್ದು. ಅದು ಭಾರತದ ಮೂಲ ತತ್ವ ಏನು ಹೇಳುತ್ತೆ ಅಂದರೆ, ಈ ದೇವರೆಲ್ಲರೂ ಒಂದೇ, ನಾಮ ಬೇರೆ ಬೇರೆ, ಅದು ಹೇಳ್ತಾ ಬರುತ್ತೆ ಭಾರತ ಸಂಸ್ಕೃತಿ. ಹಾಗೆಯೇ ಈ ಈ ಈ ಬಹುಮುಖೀಯ ಸಂಸ್ಕೃತಿಯ ಬೇರೆ ಬೇರೆ ರೂಪಗಳಿವೆ, ಅದನ್ನು ಇವತ್ತು ನಾಶಪಡಿಸ್ತಿದ್ದಾರೆ. ರಾಜೀವ್ ಗಾಂಧಿಯವರ ಭಾರತ ಜೋಡೋ ಯಾತ್ರೆದಲ್ಲಿ ಇದನ್ನು ಸೇರಿಸಬೇಕು. ದೇವರಲ್ಲಿ ಎಷ್ಟು ಬಗೆಯ ದೇವರಿದ್ದಾರೆ ಕಂಡ್ರೆ, ಒಬ್ಬ ದೇವರು ಒಬ್ಬರು ದೇವರಿಗೆ ವಿರೋಧ ಅಲ್ಲ ಅಲ್ವಾ? ಎಷ್ಟೋ 33 ಕೋಟಿ ಅಂತಾರೆ, ಅದಕ್ಕೂ ಜಾಸ್ತಿ ಇರ್ಬೋದು. ಗ್ರಾಮಾಂತರ ಪ್ರದೇಶದಲ್ಲಿ ಅದ್ಭುತವಾದ ಒಂದು ಶಕ್ತಿ, ದೇವತೆಗಳ ಒಂದು ಪರಂಪರೆ ಇದೆ. ಇನ್ನೊಂದು ಕಡೆ ಇನ್ನೊಂದು ಪರಂಪರೆ ಇದೆ. ಅವ್ರಿಗೆ ಬೇಕಾದ ದೇವರನ್ನ ಸೃಷ್ಟಿಸ್ಕೊಳ್ತಾ ಪೂಜಿಸ್ತಾ ದೇವರ ಜೊತೆ ಸಂಪರ್ಕ ಸಾಧಿಸ್ತಾ ಹೋಗ್ತಾರೆ. ಅಂಥ ಒಂದು ಅದ್ಭುತವಾದ ಸಂಸ್ಕೃತಿಯನ್ನು ನಾಶಪಡಿಸುವ ಒಂದು ಕೆಲಸ ಇವತ್ತು ದೇಶದಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಶ್ರೇಷ್ಠತೆಯ ಒಂದು ಭ್ರಮೆಯಲ್ಲಿ ಜನ ಬದುಕ್ತಿದ್ದಾರೆ. ಮನುಷ್ಯರಲ್ಲಿ ಇಂಥವ್ರು ಶ್ರೇಷ್ಠರು, ಇಂಥವರಲ್ಲ, ಇದೆಲ್ಲ ಒಡೆಯುವ ಕೆಲಸಗಳು. ಇದರ ಜೋಡಣೆಯ ಕೆಲಸ ಈಗ ನಡೀಬೇಕಾಗಿದೆ. ಸೊ ಅದರ ಜೊತೆಗೆ ಹಲವು ಚಾಲೆಂಜಸ್ಗಳು ಕಾಂಗ್ರೆಸ್ಸಿಗಿವೆ. ಕರ್ನಾಟಕದಲ್ಲೇ ಪಕ್ಷದ ಒಳಗಡೆ ಜೋಡಣೆ ನಡೀಬೇಕಾಗಿದೆ ಸಿದ್ದರಾಮಯ್ಯ ಆ್ಯಂಡ್ DK Shivakumar ನಡುವೆ. That I know ಅನ್ನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀವಿ. ಹಾಗೆ ಪಕ್ಷದ ಒಳಗಿನ ಜೋಡಣೆ ಮತ್ತು ಪಕ್ಷದ ಹೊರಗಡೆ ದೇಶದ ಜೋಡಣೆ, ಇವೆರಡೂ ಮಾಡಬೇಕಾಗಿದೆ. ನಮ್ಗೆ ಗೊತ್ತಿದೆ ಗುಜರಾತ್ ಅಲ್ಲ ರಾಜಸ್ಥಾನದಲ್ಲಿ ಏನು ಬೆಳವಣಿಗೆ ಆಯಿತು ಅಂತ ಗೊತ್ತಿದೆ ಅಲ್ವಾ? ಸೊ ಹೇಗೆ ಪಕ್ಷ ಒಡೆಯುವ ಕೆಲಸ ಮತ್ತೆ ಅಲ್ಲಿ ಪ್ರಾರಂಭ ಆಯಿತು, ಏನಾಯಿತು ಆ ಬೆಳವಣಿಗೆಗಳು, ಅದು ನಾನು ಇನ್ನೊಂದು ಸಲ ಮಾತಾಡ್ತೀನಿ, ಮುಖ್ಯ ಅಲ್ಲ. ಅಂದರೆ ಕಾಂಗ್ರೆಸ್ ಒಳಗೆ ಒಡೆಯುತ್ತಿರುವ ಕಾಂಗ್ರೆಸ್ಸನ್ನು ಒಗ್ಗೂಡಿಸುವುದು ಮತ್ತು ದೇಶ ಒಡೆಯುತ್ತಿರೋ ದೇಶವನ್ನು ಒಗ್ಗೂಡಿಸುವುದು, ಎರಡೂ ಚಾಲೆಂಜನ್ನು ರಾಹುಲ್ ಗಾಂಧಿಯವರು ತೆಗೆದುಕೊಳ್ಬೇಕಾಗಿದೆ, ತೆಗೆದುಕೊಂಡಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಇವತ್ತು ನೋಡಿದೆ ನೀವು ಅವರ ಕಾರ್ಯಕ್ರಮ ಏನಿತ್ತು, ಗುಂಡ್ಲುಪೇಟೆಯಲ್ಲಿ ಬಂದ ತಕ್ಷಣ ಅವರು ಒಂದು ಕಡೆ ರಾಹುಲ್ ಗಾಂಧಿಯವರ ಒಂದು ಪಕ್ಕಕ್ಕೆ ಬಲಗಡೆ ಸಿದ್ದರಾಮಯ್ಯ ಇದ್ದರು, ಎಡಗಡೆ DK Shivakumar ಇದ್ದರು. ಅವರು ಆ ನಗಾರಿಯನ್ನು ಬಡಿಬೇಕಾಗಿತ್ತು. ಸೊ ನಗಾರಿಯನ್ನು ಮೂರು ಜನ ಬಡಿತಾ ಇದ್ರು. Rahul Gandhi is so sensitive, I tell you. ಅವರು ಒಂದು ಕೈಯಲ್ಲಿ ಸಿದ್ದರಾಮಯ್ಯನವರನ್ನ ಅವರ ಕೈಯನ್ನು ಇಟ್ಕೊಂಡ್ರು, ಇನ್ನೊಂದು ಕೈಯಲ್ಲಿ DK Shivakumar ಅವರ ಕೈಯನ್ನು ಇಟ್ಕೊಂಡ್ರು. ಇಬ್ಬರ ಕೈಯಲ್ಲೂ ಆ ಬಡಿಯುವ ಕೋಲಿರುತ್ತಲ್ಲ ಅದಿತ್ತು. ಅವರು ಇಬ್ಬರ ಹತ್ರ ಕೂಡ ಅದನ್ನು ಬಡಿಸಿದ್ರು, ಒಬ್ಬರ ಹತ್ರ ಬಳಸಲಿಲ್ಲ ಅವರು. KPCC ಅಧ್ಯಕ್ಷರು ಮತ್ತು ಶಾಸಕಾಂಗ ಪಕ್ಷದ ನಾಯಕರ ಇಬ್ಬರ ಕೈಯನ್ನು ಹಿಡಿದು ಇಬ್ಬರ ಕೈಯ ಮೂಲಕ ಆ ಡೋಲನ್ನು ಡಗ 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 ಅಂತ ಬಳಸಿದ್ರು. ಅಂದರೆ ಅದು ಕೂಡ ಸಾಂಕೇತಿಕವಾದ್ದು, ನೀವಿಬ್ಬರೂ ಒಂದಾಗಿದೆ, ನೀವಿಬ್ಬರೂ ಒಂದಾಗಿ ನಗಾರಿಯನ್ನು ಡೋಲನ್ನು ಬಾರಿಸಿ, ನೀವು ಬೇರೆಯಾಗಿ ಬಾರಿಸಬೇಡಿ, ನೀವು ಪ್ರತ್ಯೇಕ ಅಲ್ಲ ಅನ್ನುವ ಒಂದು ಸಂದೇಶವನ್ನು ರಾಹುಲ್ ಗಾಂಧಿ ಅಲ್ಲಿ ಕೊಟ್ಟರು. ಇದು ಕೂಡ ಸ್ವಾಗತಾರ್ಹ. ಏನೋ ಕರ್ನಾಟಕದ 21 ದಿನ ಮುಗಿಸ್ಕೊಂಡು ಅವರು ಹೋಗ್ತಾರೆ. ನಾನು ಈ ಒಂದು ಯಾತ್ರೆ ಯಶಸ್ವಿ ಆಗಬೇಕು ಅಂತ ಬಯಸುವ ಭಾರತ ಜೋಡೋ ಅನ್ನುವ ಭಾಷಣವನ್ನು ಯಾವುದು ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಿಂತು ಹೊಡೆದ್ರು ಹಾಗಲ್ಲ. ಭಾರತ ಜೋಡೋ ಕೆಳ ಹಂತದಿಂದ ನಡೀಬೇಕು. ಭಾಷಣದಲ್ಲಿ ಭಾರತವನ್ನು ಜೋಡಿಸೋಕ್ಕಾಗಲ್ಲ. ಭಾಷಣದ ಮೂಲಕ ಭಾರತವನ್ನು ಒಡಿಬಹುದು. ಒಡೆಯುವವರು ಯಾರು ಭಾಷಣವನ್ನು ನಂಬ್ತಿರ್ತಾರಲ್ಲ ಅವರು ಒಡೆಯುವ ಕೆಲಸವನ್ನು ತಮ್ಮ ಭಾಷಣ ಮೂಲಕ ಮಾಡ್ತಾರೆ. ಜೋಡಿಸುವ ಕೆಲಸ ಕೆಳ ಹಂತದ ಮೂಲಕ ಆಗುತ್ತೆ. ಅರ್ಥ ಆಗುತ್ತಾ? ರಾಹುಲ್ ಗಾಂಧಿಗೆ ಈಗ ಕೇರಳದ ಸಂಸ್ಕೃತಿ ಅರ್ಥ ಆಗುತ್ತೆ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಕರ್ನಾಟಕದ ಸಂಸ್ಕೃತಿ, ಇಲ್ಲಿಯ ಬದುಕು, ಜನಜೀವನ, ಇಲ್ಲಿಂದ ಆಂಧ್ರ, ಅಲ್ಲಿಂದ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಹಾಗೆ ಕಾಶ್ಮೀರದವರೆಗೆ ಈ ದೇಶ ಇದೆಯಲ್ಲ, ಇದು ಒಂದೊಂದು ರಾಜ್ಯವೂ ಒಂದೊಂದು ದೇಶ ಅಷ್ಟೇ ಅಲ್ಲ, ಕರ್ನಾಟಕದ ಒಳಗಡೆ ಹಲವು ದೇಶಗಳಿವೆ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇದು ರಾಹುಲ್ ಗಾಂಧಿಯವರಿಗೆ ಅರ್ಥ ಆಗ್ತಾ ಇದೆ. ಹಾಗೆಯೇ ಈ ದೇಶವನ್ನು ಪ್ರೀತಿಸುವವರು ಇದರಲ್ಲಿ ಒಗ್ಗೂಡ್ತಿದ್ದಾರೆ. BJP ಮತ್ತು ಸಂಘ ಪರಿವಾರದ ಕಾಲಾಳುಗಳಿಗೆ ಈಗ ಧ್ವನಿ ಹೊರಡ್ತಾ ಇಲ್ಲ, ಅವರ ಧ್ವನಿ ಕುಗ್ತಾ ಇದೆ. ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬಂದವರು ರಾಹುಲ್ ಗಾಂಧಿಯನ್ನು ಬೈದಕ್ಕೆ ಸಾಧ್ಯ ಆಗದೆ ಮೈ ಕೈ ಎಲ್ಲ ಪರ್ಚ್ಕತ್ತಿದ್ದಾರೆ, ಕೆಳಗಡೆ ಪರ್ಚ್ಕತ್ತಿದ್ದಾರೆ, ಮೇಲ್ಗಡೆ ಪರ್ಚ್ಕತ್ತಿದ್ದಾರೆ, ಕೆರ್ಕೊಂಡು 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 ಎಲ್ಲ ಮೈ ಎಲ್ಲ ಹುಣ್ಣು ಮಾಡ್ಕೊತಿದ್ದಾರೆ. ಆವಾಗ ಈ ಕಟೀಲ್ ಅಂತ ಹೇಳಿಕೆಗಳು ಬರ್ತವೆ, ಕಾಂಗ್ರೆಸ್ಸನ್ನೇ ನಿಷೇಧಿಸಬೇಕು. ಅದು ಅವರ ಒಳಗಿರುವ ಭಯವನ್ನು ತೋರಿಸುತ್ತೆ. ಕಾಂಗ್ರೆಸ್ ವಿರುದ್ಧ ಹೋರಾಡೋದು ಕಷ್ಟವೇನು ಅನ್ನುವ ಸ್ಥಿತಿಗೆ ಅವರು ಬಂದು ತಲುಪಿದ್ದಾರೆ ಅಂತ ಹೇಳ್ತಾ ಈ ಯಾತ್ರೆಗೆ ಮತ್ತೊಮ್ಮೆ ಯಶಸ್ಸನ್ನು ಕೋರ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.